ಸಾರ್ವಜನಿಕ ಬಂಧುಗಳೇ ಮತ್ತು ವೇದಿಕೆ ಮೇಲಿರ್ತಕ್ಕಂಥ ಈ ದಿನದ ಕೇಂದ್ರ ಬಿಂದುಗಳು ಮತ್ತು ಇಡೀ ರಾಜ್ಯಕ್ಕೆ ಒಂದು ವಿಕಿಪೀಡಿಯಾ ಅಂದರೂ ತಪ್ಪಾಗಲಾರದು. ಆ ಮನಸ್ಥಿತಿ ನಿರ್ಗಳವಾಗಿ ಏನು ವಿಷಯ ಬೇಕಾದರೂ ಕೂಡ ಜನಗಳ ಮುಂದೆ ಮಂಡಿಸ್ಬೋದು ಅಂತಕ್ಕಂಥ ಏನಾದರೂ ಕೂಡ ಒಂದು ಮನಸ್ಸಿದೆ ಅಂದರೆ ಅದು ಕೃಷ್ಣೇಗೌಡರು. ಅವರು ಇವತ್ತು ನಮ್ಮ ಕಾರ್ಯಕ್ರಮದ ಕೇಂದ್ರ ಬಿಂದುಗಳಾಗಿದ್ದಾರೆ. ಸನ್ಮಾನ್ಯ ಕೃಷ್ಣೇಗೌಡ್ರೆ ಮತ್ತು ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದಂಥ ಸನ್ಮಾನ್ಯ ಕಾಂತರಾಜ್ ಅವರೇ, ನಿವೃತ್ತಿ BU DDP ಅವರಾದಂಥ ಸನ್ಮಾನ್ಯ ಮನಮೋಹನ್ ಸಾಹೇಬ್ರೆ ಮತ್ತು ಜಿಲ್ಲಾ ಶಿಕ್ಷಕರ ಸಂಘದ ಅಧ್ಯಕ್ಷರಾದಂಥ ಉಮೇಶ್ ಅವರೇ, ತಾಲೂಕು ಶಿಕ್ಷಕರ ಸಂಘದ ಅಧ್ಯಕ್ಷರಾದಂಥ ಗಂಗಾಧರಪ್ಪನವರೇ ಮತ್ತು ನಮ್ಮ ನೌಕರ ಸಂಘದ ಅಧ್ಯಕ್ಷರಾದಂಥ ಸನ್ಮಾನ್ಯ ಪರಶುಮೂರ್ತಿ ಅವರೇ ಮತ್ತು ಇದೆಲ್ಲ ಆಯೋಜಿಸಲಿಕ್ಕೆ ಮುಖ್ಯಸ್ಥರಾಗಿ ನಿಂತ್ಕೊಂಡು ಎಲ್ಲರನ್ನೂ ಕೂಡ ಒಟ್ಟಿಗೆ ಈ ವೇದಿಕೆಗೆ ಕೊಂಡೊಯ್ದಂಥ ಸ್ನೇಹಿತರಾದಂಥ ಗೌರಂಗಪ್ಪನವರೇ ಮತ್ತು ವೇದಿಕೆ ಮೇಲೆ ಇರ್ತಕ್ಕಂಥ ಸುರೇಶ್ ಅವರೇ ಮತ್ತು ಎಲ್ಲ ಕೇಶವಮೂರ್ತಿ ಅವರೇ, ಎಲ್ಲ ಬಂಧುಗಳೇ, ಇವತ್ತು ಒಂದು ವಿಶೇಷವಾದಂಥ ಒಂದು ಕಾರ್ಯಾಗಾರ ಇಲ್ಲಿ ಜರುಗಿದೆ ಅಂದರೆ ತಪ್ಪಾಗಲಾರ್ದು. ಕೃಷ್ಣೇಗೌಡರ ಮಾತಿನಲ್ಲಿ ಎಲ್ಲದೂ ಕೂಡ ಅಡಗಿದೆ. ನಾವೆಲ್ಲರೂ ಕೂಡ ಸೂಕ್ಷ್ಮ ಮನಸ್ಸಿನವರು ಅಂತ ನಾವು ತಿಳ್ಕೊಂಡಿದ್ದೇವೆ. ತಾವು ಕೂಡ ನಮ್ಕಿನ್ನ ಹೆಚ್ಚಿನ ಸೂಕ್ಷ್ಮವಂತರು. ಅವರ ನಗೆ ಗಡಿನಲ್ಲಿ ಮತ್ತೆ ಅವರ ವಿಷಯದಲ್ಲಿ ಏನೇನು ಅಡಗಿತ್ತು ಅಂತಕ್ಕಂಥದ್ದು ನೀವು ಮೆಲ್ಕ್ ಹಾಕಿದ್ರೆ ಸಂಜೆ ಹೋದಾಗ ಗೊತ್ತಾಗ್ತದೆ. ಯಾರ್ಯಾರಿಗೆ ಯಾವ್ದ್ಯಾವ್ದು ಅರ್ಥೈಸುತ್ತೆ ಅದನ್ನ ಸರಿಪಡಿಸ್ಕೊಳ್ಳುವಂಥ ಕೆಲಸ ನಾವೆಲ್ಲರೂ ಕೂಡ ಮಾಡ್ಬೇಕು, ನನ್ನನ್ನು ಸೇರಿ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ತಮಗೆ ಶಿಕ್ಷಕರಿಗೆಲ್ರಿಗೂ ಕೂಡ ಹೇಳಲಿಕ್ಕೆ ಬಯಸ್ತೇನೆ. ಇಲ್ಲಿ ಯಾರ್ಯಾರು ನಾವು ಅನುಸರಿಸ್ತಾ ಇಲ್ಲ, ನಮ್ಮ ವೃತ್ತಿಗೆ ತಕ್ಕಂತೆ ನಾವು ಯಾರು ಇವತ್ತು ಕೆಲಸವನ್ನ ನಿರ್ವಹಿಸ್ತಾ ಇಲ್ಲ, ಸ್ವಲ್ಪ ಯೋಚನೆ ಮಾಡಿದ್ರೆ ನಮಗೆ ಸಿಕ್ಕಿರ್ತಕ್ಕಂಥ ಈ ಅವಕಾಶದಲ್ಲಿ ನಾವು ಯಾವ ರೀತಿ ನಮ್ಮ ಒಂದು ವ್ಯಕ್ತಿತ್ವವನ್ನು ಬೆಳೆಸ್ಕೋಬಹುದು, ನಮ್ಮಿಂದ ಭವಿಷ್ಯವನ್ನು ರೂಪಿಸ್ಬೋದು, ರಾಜ್ಯ ರಾಷ್ಟ್ರವನ್ನು ಕಟ್ಟತಕ್ಕಂಥ ಯುವಕರನ್ನ ತಯಾರು ಮಾಡ್ತಕ್ಕಂಥ ಒಂದು ಕಾರ್ಖಾನೆ ಇದು ಅಂತಕ್ಕಂಥದ್ದನ್ನ ನಾನು ಹೆಮ್ಮೆಯಿಂದ ಯಾವಾಗಲೂ ಕೂಡ ಹೇಳ್ಕೊತೇವೆ. ಆದ್ರಿಂದ ಶಿಕ್ಷಕರ ಬಗ್ಗೆ ಅಪಾರವಾದಂಥ ಪೂಜ್ಯ ಭಾವನೆ ನಾವು ಯಾವತ್ತೂ ಕೂಡ ಇಟ್ಕೊಂಡಿದ್ದೇವೆ, ಮುಂದೆನೂ ಕೂಡ ಇಟ್ಕೊಂಡಿರ್ತೇವೆ. ಖಂಡಿತ ಇವತ್ತು ಯುವಕರು ಇರ್ಬೋದು, ಮೊದಲೆಲ್ಲ ವಯಸ್ಸಾದವ್ರು ಶಿಕ್ಷಕರು ಇರ್ತಾ ಇದ್ರು, ಆ ಥರ ಈಗ ಯಂಗ್ಸ್ಟರ್ಸ್ ಏನು ಗೋವಿಂದೇಗೌಡರು ಬಂದಂತ ಸಂದರ್ಭದಲ್ಲಿ 1 ಲಕ್ಷ ಜನರನ್ನ ಶಿಕ್ಷಕರು ಮಾಡಿದಾಗ ಎಲ್ಲರೂ ಕೂಡ ಶಿಕ್ಷಕರಾಗಿ ಬಂದಂಥದ್ದು ನಾವು ನೋಡಿದ್ವಿ. ಅದಾದ ನಂತರ ಅಷ್ಟು ಯಥೇಚ್ಛವಾಗಿ ಈ ಶಿಕ್ಷಣ ಇಲಾಖೆಗೆ ಶಿಕ್ಷಕರ ನೇಮಕಾತಿ ನಡೀಲಿಲ್ಲ. ಖಂಡಿತ ಇದೆಲ್ಲದನ್ನು ಕೂಡ ನೀವು ಗಮನದಲ್ಲಿ ಇಟ್ಕೋಬೇಕಾಗ್ತದೆ. ಒಂದು, ನಮಗೂ ಕೂಡ ಹೆಚ್ಚಿನ ಆಸಕ್ತಿ ನಮ್ಮ ತಾಲೂಕಿನ ಮಕ್ಕಳು, ನಮಗೆ ಸ್ವಾರ್ಥನೂ ಕೂಡ ಇದೆ ಇದರಲ್ಲಿ, ನಮ್ಮ ಕ್ಷೇತ್ರದ ಮಕ್ಕಳು ಎಲ್ಲಾ ರಂಗದಲ್ಲೂ ಕೂಡ ಮೇಲ್ ಬರಬೇಕು ಅಂತಕ್ಕಂಥದ್ದು. BU ಅವರು, ಕಾಂತರಾಜ್ ಅವರು, ನಾವು ಕೂತ್ಕೊಂಡು ಯಾವಾಗಲೂ ಕೂಡ ಅದೇ ಚರ್ಚೆ ಮಾಡ್ತೇವೆ, ಏನಾಗಬೇಕು ಮುಂದೆ ಇದನ್ನ ಸರಿಪಡಿಸ್ಲಿಕ್ಕೆ. ಎಲ್ಲಾದ್ರೂ ಕೂಡ ನ್ಯೂನತೆ ಇದ್ರೆ ಅದನ್ನ ಸರಿಪಡಿಸಿ ಸರಿ ದಾರಿನಲ್ಲಿ ತಗೊಂಡೋಗ್ಲಿಕ್ಕೆ ಹೇಗೆ ಸಾಧ್ಯ ಅಂತಕ್ಕಂಥದ್ದನ್ನ ಹಲವಾರು ಜನ ನಮ್ಮ ರವಿಯವರು, ಸಖ ರವಿಯವರು ಎಲ್ಲ ಕೂತ್ಕೊಂಡು ನಾವು ಮೆಲ್ಕಾಕಿ ಅದಕ್ಕೆ ಒಂದು ಒಳ್ಳೆಯ ಒಂದು ವಿಷಯವನ್ನ ಹೊರತರಲಿಕ್ಕೆ ಪ್ರಯತ್ನವನ್ನ ಮಾಡಿ ಕಳೆದ ಒಂದು ವರ್ಷಗಳಿಂದ ನಾವು ಸತತವಾಗಿ ನಮ್ಮ ತಾಲೂಕಿನ 1-1.5 ವರ್ಷದಿಂದ ಒಂದು ಪ್ರೈವೇಟ್ ಏಜೆನ್ಸಿನೇ ನೇಮಕ ಮಾಡಿ, ನಿಮ್ಗೆಲ್ಲ ಗೊತ್ತೋ ಗೊತ್ತಿಲ್ಲ ಗೊತ್ತಿಲ್ಲ, ನಿಮ್ಮ ಶಾಲೆಗಳಿಗೂ ಕೂಡ ಬಂದಿದ್ದಾರೆ ಅವರೆಲ್ಲ. ಬಂದು ಅಲ್ಲಿ ಎಲ್ಲ ವ್ಯವಸ್ಥೆಗಳನ್ನು ಕೂಡ ಸರ್ವೆ ಮಾಡಿ ನಾವು ಇವತ್ತು ರಾಜ್ಯಕ್ಕೆ ಒಂದು ಪ್ರಿನ್ಸಿಪಲ್ ಸೆಕ್ರೆಟರಿಗೆ ಒಂದು ಮಾಹಿತಿಯನ್ನು ಕೊಟ್ಟು ನಮ್ಮ ಒಂದು ಏನು ಇದು ವಿಷಯ ಇತ್ತು ಅದನ್ನ ಇಡೀ ರಾಜ್ಯಕ್ಕೆ ವ್ಯಾಪಿಸೋ ರೀತಿನಲ್ಲಿ ನಾವೊಂದು ಅಲ್ಲಿಗೆ ವಿಷಯವನ್ನ ಮಂಡಿಸಿದ್ವಿ. ಖಂಡಿತ ಅದನ್ನ ಇವತ್ತು ಶಿಕ್ಷಣ ಇಲಾಖೆ ಮೆಚ್ಚಿ ಇಡೀ ರಾಜ್ಯಕ್ಕೆ ಆ ತರ ವ್ಯವಸ್ಥೆ ತರಲಿಕ್ಕೆ ಹೊರಟಿದೆ. ಈಗ ಏನಾಗಿದೆ, ಶಾಲೆನಲ್ಲಿ ಸುಮಾರು ಒಂದು ಹಳ್ಳಿ, ಪ್ರತಿ ಹಳ್ಳಿಲೂ ಕೂಡ ಶಾಲೆ ಇರೋದ್ರಿಂದ ಅಲ್ಲಿ 3-4 ಮಕ್ಕಳು ಈ ತರ ಇರೋದ್ರಿಂದ ಅಲ್ಲಿ ಮಕ್ಕಳಿಗೆ ನಾವು ಒಂದ್ ಕಡೆ ಒಳ್ಳೆ ವ್ಯವಸ್ಥೆ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಅಲ್ಲಿ ಈಗಿನ ವೈಜ್ಞಾನಿಕ ಯುಗದಲ್ಲಿ ಬೇಕಾದಂತ ಎಲ್ಲಾ ರೀತಿಯ ಶಿಕ್ಷಣವನ್ನು ದೊರಕಿಸ್ಕೊಡ್ಲಿಕ್ಕೆ ಸಾಧ್ಯ ಆಗ್ತಿಲ್ಲ ಅಂತಕ್ಕಂಥ ನಿಟ್ಟಿನಲ್ಲಿ ಒಂದೇ ಸೂರಡಿನಲ್ಲಿ ಸುಮಾರು 2,000 ರಿಂದ 3,000 ಜನ ಮಕ್ಕಳಿಗೆ ವಿದ್ಯಾಭ್ಯಾಸ ಯಾವ ರೀತಿ ಕೊಡಬಹುದು, ಅದು ಉಚಿತವಾಗಿ ಸರ್ಕಾರದಿಂದ ಅಂತಕ್ಕಂಥದ್ದೆಲ್ಲದನ್ನು ಕೂಡ ನಾವು ಮಾಹಿತಿ ಕೊಟ್ಟಾಗ ಅದನ್ನ ಪ್ರಶಂಸಿಸಿ ಇವತ್ತು ಇಡೀ ರಾಜ್ಯದಲ್ಲಿ ಆ ತರ ವ್ಯವಸ್ಥೆ ತರ್ಲಿಕ್ಕೆ ಕೊಟ್ಟಿದ್ದಾರೆ. ಅದಕ್ಕೆ ಮನಮೋಹನ್ ಸಾಹೇಬ್ರ ಜೊತೆ ಸಾಕಷ್ಟು ಸಲ ನಾವು ಚರ್ಚೆ ಮಾಡಿ ಅವ್ರನ್ನ ಕಳಿಸ್ಲಿಲ್ಲ, ಲೇಟ್ ಮಾಡಿದ್ಕೂ ಕೂಡ ಅವ್ರ ಜೊತೆ ಚರ್ಚೆ ಮಾಡಿ ಬೇಗ ಕಳಿಸಿ ಅಂತಕ್ಕಂಥದ್ದೆಲ್ಲ ಮಾಡಿದ್ವಿ. ಖಂಡಿತ ಇವತ್ತು ನಾವೊಂದು LKG UKG ಇಂದ PUC ವರೆಗೂ ಯಾವ ರೀತಿ ಮಕ್ಕಳಿಗೆ ಒಂದು ಒಳ್ಳೆ ಸ್ಟೆಮ್ ಲ್ಯಾಬ್ ಇರ್ಬೋದು, ಅವ್ರಿಗೆ 6ನೇ ತರಗತಿಯಿಂದ CET NEET ಬೇರೆ ತರ ಕೋಚಿಂಗ್ಸ್ ಕೊಡ್ಬೋದು, ಅಲ್ಲಿ ಸ್ವಿಮ್ಮಿಂಗ್ ಪೂಲ್ ಇಂದ ಹಿಡಿದು ಸರ್ ಎಲ್ಲದೂ ಕೂಡ ವ್ಯವಸ್ಥೆ, ಕ್ರೀಡಾಂಗಣ ಮತ್ತೆ ಇದು ಎಂತ ಸ್ಟೇಡಿಯಂ, ಇದ್ರದ್ದು ಸ್ಟೇಡಿಯಂ ಏನ್ ಮ್ಯಾಟ್, ಎಂತ mat, synthetic mat ಇರ್ತಕ್ಕಂಥ ಸ್ಟೇಡಿಯಂ ತರ ಎಲ್ಲದನ್ನು ಕೂಡ ಒಳಗೊಂಡಂತೆ ಒಂದು ವಿಶೇಷವಾದ ಸರ್ಕಾರಿ ಶಾಲೆ ಮಾಡಬೇಕು ಅಂತಕ್ಕಂಥ ಒಂದು ನಾವೆಲ್ಲ ಒಂದು ರೂಪುರೇಷನ ತಯಾರು ಮಾಡಿ ನಾವು ಸರ್ಕಾರಕ್ಕೆ ಕೊಟ್ಟಾಗ ಖಂಡಿತ ಸರ್ಕಾರ ಇದನ್ನು ಒಪ್ಪಿ ಇನ್ನೇನು ಕೆಲವೇ ದಿನಗಳಲ್ಲಿ ಅದನ್ನ ಅನುಷ್ಠಾನಕ್ಕೆ ತರಲಿಕ್ಕೆ ಪ್ರತಿ ತಾಲೂಕಲ್ಲಿ 10-10 ಶಾಲೆ ಆ ತರ ಮಾಡ್ಲಿಕ್ಕೆ ಹೊರಟಿದ್ದಾರೆ. ನಮ್ಮಲ್ಲೂ ಕೂಡ 10 ಜಾಗನೂ ಕೂಡ ಈಗಾಗಲೇ ಗುರುತಿಸಿದ್ದೇವೆ. ಆ ಜಾಗಗಳನ್ನು ಕೂಡ ಅನುಮೋದನೆಯನ್ನು ಕೂಡ ಮಾಡಿದ್ದಾರೆ. ಅದಕ್ಕೆ ಹಣನೂ ಕೂಡ ಇದೆ, ನಮ್ಮಲ್ಲಿ ಬೇರೆ ಅನುದಾನ ಇರೋದ್ರಿಂದ ಆ ತರ ವ್ಯವಸ್ಥೆ ಮಾಡ್ಲಿಕ್ಕೆ ಹೊರಟಿದ್ದೇವೆ. ಒಂದು, ಶಿಕ್ಷಕರಿಗೆ ಅಪಾರವಾದಂತ ಗೌರವ ಸಮಾಜದಲ್ಲಿದೆ. ನಾನು ಕೂಡ ಸಾಕಷ್ಟು ಬಾರಿ, ನಾನು ಪ್ರಥಮ ಮೊದಲನೇ ಸಲ ಶಾಸಕನಾದಾಗಿಂದನೂ ಕೂಡ ಹೇಳ್ತಾ ಇದ್ದೀನಿ, ಒಬ್ರು ಶಿಕ್ಷಕರು ಆ ತರಗತಿಯ ಮಕ್ಕಳನ್ನಷ್ಟೇ ಅಲ್ಲ, ಆ ಊರ್ನೇ ಬದಲಾಯಿಸ್ತಕ್ಕಂಥ ಶಕ್ತಿ ಯಾರಿಗಾರು ಇದ್ರೆ ರಾಜಕಾರಣಕ್ಕೆಲ್ಲೂ ಹಾಕಲ್ಲ. ಯಾಕೆಂದ್ರೆ ಗುಂಪುಗಾರಿಕೆ ಇರ್ತದೆ, ಅವನೊಂದು ಪಕ್ಷ ಇವರೊಂದು ಪಕ್ಷ. ನಿಮ್ಮನ್ನ ಎಲ್ಲರನ್ನೂ ಕೂಡ ಗೌರವಿಸ್ತಾರೆ. ಊರ್ನಲ್ಲಿ ಶಿಕ್ಷಕರಿಗೆ ಅಪಾರವಾದಂತ ಗೌರವ ಮಕ್ಕಳು ಕೊಡೋದ್ರ ಜೊತೆನಲ್ಲಿ ಅಲ್ಲಿಯ ಒಂದು ಸಾರ್ವಜನಿಕರು ಕೂಡ ಕೊಡ್ತಾರೆ. ಅಲ್ಲಿ ಏನ್ ಸಮಸ್ಯೆ ಇದ್ರು ಕೂಡ ನಾವು ನೀವು ಅದನ್ನ ಕೂತ್ಕೊಂಡು ನೀವು ಪತ್ರದ ಮುಖಾಂತರ ನನ್ಗೆ ಹಾಕಿದ್ರೆ ನಾನು ಅದನ್ನ ಬಗೆಹರಿಸ್ಲಿಕ್ಕೆ ಒಂದ್ ಸ್ವಲ್ಪ ಅನುಕೂಲ ಆಗ್ತದೆ ಅಂತಕ್ಕಂಥದ್ದು ಇವತ್ತು ಹೇಳ್ತೇನೆ. ಖಂಡಿತ ಆತರ ಒಂದು ಬಾಂಧವ್ಯದಲ್ಲಿ ಇವತ್ತು ಸಮಾಜವನ್ನ ತಿದ್ದತಕ್ಕಂಥ ಶಕ್ತಿ ನಿಮ್ಗಿದೆ. ಆ ನಿಟ್ಟಿನಲ್ಲಿ ನೀವು ಮಕ್ಕಳನ್ನ ಜೊತೆನಲ್ಲಿ ಪರಿಸರನು ಕೂಡ ಇವತ್ತು ಬದಲಾಯಿಸ್ತಕ್ಕಂಥ ಕೆಲಸ, ನ್ಯೂನ್ಯತೆಗಳನ್ನ ಸರಿಪಡಿಸ್ತಕ್ಕಂಥ ಕೆಲಸ ಮಾಡ್ಲಿಕ್ಕೆ ನಿಮಗೆ ಶಕ್ತಿ ಇದೆ. ಆ ನಿಟ್ಟಿನಲ್ಲಿ ತಮ್ಮೆಲ್ಲರ ಆಲೋಚನೆ ಇರ್ಲಿ, ವಿಶಾಲವಾದ ಮನಸ್ಸಿನಲ್ಲಿ ನಾವು ಇವತ್ತು ಸಮಾಜವನ್ನ ಕಟ್ಟೋ ನಿಟ್ಟಿನಲ್ಲಿ, ಸಮಾಜ ಕಟ್ಟೋದು ಅಂದ್ರೆ ಒಂದು ನಾವು ಯಾರನ್ನಾರು ಒಬ್ಬ ತಪ್ಪು ಮಾಡಿರ್ತಕ್ಕಂಥ ವ್ಯಕ್ತಿನ ನಾವೇನಾದ್ರು ಕೂಡ ಅವತ್ತು ಸಹಿಸಿದ್ವಿ ಅಂದ್ರೆ ನಾವೆಲ್ಲೋ ಒಂದ್ ಕಡೆ ಸಮಾಜಕ್ಕೆ ಲೋಪ ಮಾಡ್ತಾ ಇದೀವಿ ಅಂತ ಅರ್ಥ ಇಟ್ಕೊಂಡು ನಾವು ಇವತ್ತು ಅದನ್ನ ಆತನ್ನೇ ಬದಲಾಯಿಸ್ಲಿಕ್ಕೆ ಹೇಗೆ ಸಾಧ್ಯ ಅಂತಕ್ಕಂಥ ಆಲೋಚನೆ ನಾವು ಮಾಡಿದ್ರೆ ಅದು ಸೂಕ್ತವಾದ ಪರಿಹಾರ ಅಂತ ಭಾವಿಸ್ಕೊಂಡು ಆ ನಿಟ್ಟಿನಲ್ಲಿ ನಿಮ್ಮ ಮನಸ್ಥಿತಿ ಇರ್ಲಿ ಅಂತಕ್ಕಂಥದ್ದು. ಇವತ್ತು ನಾವು ಇರೋವರೆಗೂ ಸಾಯೋದ್ರೊಳಗೆ ನಮ್ಮಲ್ಲಿರ್ತಕ್ಕಂಥ 5% ಬುದ್ಧಿನೂ ಕೂಡ ಖರ್ಚು ಮಾಡಲ್ಲ, ಇನ್ನು 95% ಮಣ್ಣಲ್ಲಿ ಮಣ್ಣಾಗೋಗುತ್ತೆ. ಆದ್ರಿಂದ ನಿಮ್ಮ ವೇಳೆಯನ್ನ ವ್ಯರ್ಥ ಮಾಡಬೇಡಿ. ಇರ್ತಕ್ಕಂಥ ನಿಮ್ಮ ಸಮಯವನ್ನ ಜೊತೆನಲ್ಲಿ ನಿಮ್ಮ ಬುದ್ಧಿಶಕ್ತಿಯನ್ನ, ಚಾಕುಚಕ್ಯತೆಯನ್ನ ತೋರಿಸಿ ಸಮಾಜವನ್ನ ತಿದ್ದಲಿಕ್ಕೆ ಮತ್ತೆ ಈ ಮಕ್ಕಳನ್ನ ಬೆಳೆಸಲಿಕ್ಕೆ ಸಾಕಷ್ಟು ನಿಮ್ಮದೇ ಆದಂತ ವಿವೇಚನೆಯಲ್ಲಿ ಪ್ರಯತ್ನವನ್ನ ಮಾಡಿ ಅಂತಕ್ಕಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಖಂಡಿತ ನಮ್ಗೆ ಹೆಮ್ಮೆ ಇದೆ ನಮ್ಮ ಶಿಕ್ಷಕರ ಬಗ್ಗೆ, ನಮ್ಗಾದ್ರೂ ಕೂಡ ಹೆಮ್ಮೆ ಇದೆ. ನಾವು ಬಿಇಒರು ನಾವು ಪ್ರೇರಣಾ ಶಿಬಿರಗಳು ಮಾಡುವಂತ ಸಂದರ್ಭದಲ್ಲಿ ಎಲ್ಲೋ ಹೊರಗಡೆಯಿಂದ ಕರೆದು ಇವ್ರನ್ನ ಫ್ಯಾಕಲ್ಟಿಗಳನ್ನ ಕರೀಲಿಲ್ಲ, ಇಲ್ಲೇ ಇರ್ತಕ್ಕಂಥ ಸಬ್ಜೆಕ್ಟ್ ಟೀಚರ್ಸ್ನ ನಿಮ್ಮಲ್ಲಿದೆ, ನಿಮ್ಮಲ್ಲಿ ನಿಮ್ಮ ಶಕ್ತಿ ನಿಮ್ಗೆ ಗೊತ್ತಿಲ್ಲ ಅಂತಕ್ಕಂಥದ್ದನ್ನ ಗುರುತಿಸಿ ನಮ್ಮ ಬಿಇಒ ಅವರು ನಿಮ್ಮಲ್ಲೇ 60 ಜನನ್ನ ಶಿಕ್ಷಕರನ್ನ ಸಬ್ಜೆಕ್ಟ್ ವೈಸ್ ಜಗದಿ ಎಲ್ಲ ಇದಾರೆ ಇಲ್ಲಿ, ಅವ್ರನ್ನ ಸಬ್ಜೆಕ್ಟ್ ವೈಸ್ ಟೀಚರ್ಸ್ನ ಅವ್ರನ್ನೇ ತಯಾರು ಮಾಡಿ ಫಸ್ಟ್ ಅವ್ರ ಮುಖಾಂತರ ಮಕ್ಕಳನ್ನ ತಯಾರು ಮಾಡ್ತಕ್ಕಂಥ ಕೆಲಸ ನಮ್ಮ ಬಿಇಒ ಅವರು, ಕಾಂತರಾಜ್ ಅವರು ಮತ್ತೆ ಸಂಗಡಿಗರೆಲ್ಲ ಮಾಡಿದ್ದಾರೆ. ಇವತ್ತು ಶಿಕ್ಷಣ ಇಲಾಖೆಗೆ ತಾಲೂಕಿನ ಪರವಾಗಿ ಅಭಿನಂದನೆಯನ್ನು ಕೂಡ ಸಲ್ಲಿಸ್ತೇನೆ. ಅದರಲ್ಲಿ ನಮ್ಗೆಲ್ಲ ತುಂಬಾ ಖುಷಿಯಾಗಿದ್ದ ಮಕ್ಕಳು 49 ಜನ ಮಕ್ಕಳು ಇವತ್ತು 600ಕ್ಕಿಂತ ಹೆಚ್ಚು ಅಂಕವನ್ನು ಪಡೆದ್ರು. ಅದಾದ ನಂತರ ಆ ಮಕ್ಕಳಿಂದ ನಿಮಗೆ ಗೌರವಿಸ್ತಕ್ಕಂಥದ್ದು, ನಮ್ಮ ಮೇಷ್ಟ್ರು ನಮಗೆ ಪ್ರೇರಣೆ, ನಮ್ಮ ಮೇಷ್ಟ್ರು, ಇವೆಲ್ಲ ಒಂದು ಬಾಂಧವ್ಯವನ್ನು ಬೆಸಿಲಿಕ್ಕೆ ಅದನ್ನ ಯಾವತ್ತೂ ಕೂಡ ಈ ಕೊಂಡಿ ಕಳಚ್ಕೋಬಾರ್ದು. ಮಕ್ಕಳಿಗೂ ನಿಮ್ಗೂ ಬಾಂಧವ್ಯ ಏನಿದೆ ಅದು ಯಾವತ್ತೂ ಕೂಡ ಕಳಚ್ಕೋಬಾರ್ದು. ಒಂದು ಮಗು ಇವಾಗ ಮಾತಾಡ್ತಾ ಕೃಷ್ಣೇಗೌಡರು ನಾವು ಮಾತಾಡಿದ್ವಿ, ಯಾರು ಡ್ರಾಪ್ ಔಟ್ಸ್ ಇರ್ತಾರೆ ಅದ್ರ ಬಗ್ಗೆ ಹೆಚ್ಚಿನ ಒಂದ್ ಸ್ವಲ್ಪ ಗಮನ ಹರಿಸಿದ್ರೆ ಅವರಿಂದನೇ ನಮ್ಮ ಶಾಲೆಗಳಿಗೆ ಒಂದು ಪರ್ಸೆಂಟೇಜು ರಿಸಲ್ಟ್ ಕಡಿಮೆ ಆಗ್ತಾ ಇರೋದು. ಆ ಮಕ್ಳಿಗೆ ಬೇರೆ ರೀತಿನಲ್ಲಿ ಯಾವ ತರ ನಾವು ಶಿಕ್ಷಣವನ್ನು ಕೊಡ್ಲಿಕ್ಕೆ ಸಾಧ್ಯ ಅದನ್ನು ಕೂಡ ಆಲೋಚನೆ ಮಾಡಿದ್ರೆ ಸೂಕ್ತ ಅಂತ ಕೃಷ್ಣೇಗೌಡರು ಒಂದು ಸಲಹೆ ಕೊಟ್ಟರು. ಖಂಡಿತ ಸೂಕ್ತ, ಅದನ್ನು ಕೂಡ ಮಾಡೋಣ. ಯಾಕೆಂದ್ರೆ 98% ರಿಸಲ್ಟ್ ತರ್ತೀರಿ, ಎರಡು ಒಬ್ಬನಿಂದ ಯಾರಿಂದನೋ 1% ಹೋಗ್ತದೆ, ಎಲ್ಲೋ ಒಂದ್ ಕಡೆ ನಮ್ಗೆ ನಮ್ ಶಾಲೆಗೆ ಬರ್ಲಿಲ್ಲ ಅಂತಕ್ಕಂಥ ಭಾವನೆ ಬರೋದ್ ಬೇಡ. ಆದ್ರಿಂದ ಅದ್ರ ಕಡೆನೂ ಕೂಡ ಗಮನ ಹರಿಸೋಣ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ನಾವೆಲ್ಲ ಒಂದು ಇವತ್ತು SLC ಆದ್ಮೇಲೆ ನಂತರ PUC ಮತ್ತೆ ಮಕ್ಕಳಿಗೆ ಅಲ್ಲಿ CET NEET coaching ಇವಾಗ ಹತ್ತಾರು ವರ್ಷಗಳಿಂದ ನಾವು ಮಾಡ್ಕೊಂಡ್ ಬರ್ತಾ ಇದ್ದೀವಿ ಉಚಿತವಾಗಿ. ಖಂಡಿತ ಅದನ್ನು ಮುಂದುವರ್ಸ್ಕೊಂಡು ಹೋಗೋಣ. ನಮ್ಗೆ ಸ್ವಾರ್ಥ ಇಲ್ಲ, ನಮ್ಮ ತಾಲೂಕಿನ ಮಕ್ಕಳು ಎಲ್ಲರೂ ಕೂಡ ಒಂದು ಉನ್ನತ ಸ್ಥಾನಕ್ಕೆ ಹೋಗ್ಬೇಕು, ವಿದ್ಯಾವಂತರಾಗಬೇಕು, ಒಳ್ಳೆ ಅವ್ರಿಗೆ ಹುದ್ದೆಗಳು ಸಿಗ್ಬೇಕು ಅಂತಕ್ಕಂಥದ್ದು ಅಷ್ಟೇ ನಮ್ಮ ಅವಕಾಶ. ಕಳೆದ ವರ್ಷ 62 ಜನ ಮಕ್ಕಳು ಇವತ್ತು ನಮ್ಗೆ ಸರ್ಕಾರಿ ಒಂದು ಸೀಟನ್ನು ತಗೊಂಡ್ರು. ಖಂಡಿತ ಅದು ಖುಷಿ ಆಗ್ತದೆ. ಅವ್ರ ತಂದೆ ತಾಯಿಗೆ ಹೊರೆ ಆಗದ ರೀತಿನಲ್ಲಿ ಅವರು ಶಿಕ್ಷಣವನ್ನು ಮಾಡ್ತಾ ಇದ್ದಾರೆ. ಆ ರೀತಿ ಈ ಸಲ ಸುಮಾರು 100ಕ್ಕಿಂತ ಹೆಚ್ಚು ಜನ ಮಕ್ಕಳಾಗ್ತಾರೆ. ಇನ್ನೂ ಕೂಡ ಎಲ್ಲ ರಿಸಲ್ಟ್ಸ್ ಬರ್ತಾ ಇಲ್ಲ. ಅದನ್ನ ಎಲ್ಲ ಕ್ರೋಢೀಕರಿಸಿ ಆ ಮಕ್ಕಳಿಗೆ ಎಲ್ಲಾ ರೀತಿಯ ಒಂದು ವ್ಯವಸ್ಥೆ ಮಾಡ್ಲಿಕ್ಕೆ ನಾವು ಮುಂದಾಗಿದ್ದೇವೆ. ಈ ವರ್ಷ CET ನೀಟ್ನ ಪ್ರತಿ ಭಾನುವಾರನೂ ಕೂಡ ಮಾಡ್ತಾ ಇದ್ದೀವಿ. ಪ್ರತಿ 37 ವಾರ ಸಿಗುತ್ತೆ ನೆಕ್ಸ್ಟ್ ಎಕ್ಸಾಮ್ ವರ್ಗು ಮಕ್ಕಳಿಗೆ. 37 ವಾರನೂ ಕೂಡ ಪ್ರತಿ ಭಾನುವಾರ ಇಲ್ಲೇ ಗೌರ್ಮೆಂಟ್ ಕಾಲೇಜಲ್ಲಿ ಅವ್ರಿಗೆ ಫ್ಯಾಕಲ್ಟೀಸ್ ಕರೆಸಿ ಅವ್ರಿಗೆ ಎಲ್ಲ ಮೆಟೀರಿಯಲ್ಸ್ ಕೊಟ್ಟು, ಊಟ ಕೊಟ್ಟು, ಎಲ್ಲ ಉಚಿತವಾಗಿ ಅವ್ರಿಗೆ ಟ್ರೈನಿಂಗ್ ಅನ್ನ ಕೊಡ್ತಾ ಇದ್ದೀವಿ. ಖಂಡಿತ ಇದರಿಂದ ಏನಾಗುತ್ತೆ, ಅವ್ರಿಗೆ ಇನ್ನೂ ಪರೀಕ್ಷೆನಲ್ಲಿ ಸುಲಲಿತವಾಗಿ ಪರೀಕ್ಷೆ ಎದುರಿಸಲಿಕ್ಕೆ, ನಂತರ CET ನೀಟ್ನು ಕೂಡ ಅವರು ಬರೀಲಿಕ್ಕೆ ಅನುಕೂಲ ಆಗ್ತದೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಹೇಳಿದ್ರು, ನಾವು ನೋಡ್ತಾ ಇದ್ವಿ, ನಾವಿನ್ನೂ ಸಂಕುಚಿತವಾಗಿ ಇದ್ದೀವಿ ಶಿಕ್ಷಣದಲ್ಲಿ. ಇವತ್ತು ನಾವು ಕಳೆದ ಈ ತಿಂಗಳಲ್ಲೇ ನಾವು ಏನ್ ಸ್ಯಾನ್ ಫ್ರಾನ್ಸಿಸ್ಕೋ, ಬೋಸ್ಟನ್ಗೆ ಎಲ್ಲ ಕೂಡ ಹೋಗಿದ್ವಿ. ನಾನು, ಸ್ಪೀಕರ್ಸ್ ಎಲ್ಲ ಹೋದಾಗ ಅಲ್ಲಿ ಸುಮಾರು ಎಷ್ಟು 8,000 ಎಕರೆ ಜಮೀನಲ್ಲಿ 40,000 ಜನದ ಮಕ್ಕಳಿದ್ದಾರೆ. ಯೂನಿವರ್ಸಿಟಿ ಅಷ್ಟು ವಿಶಾಲವಾಗಿದಾವೆ ಅಲ್ಲಿ. ಬೋಸ್ಟನ್ ಅಲ್ಲಿ ಹಂಗಿದೆ, ಮತ್ತೆ ಸ್ಯಾನ್ ಫ್ರಾನ್ಸಿಸ್ಕೋಲು ಅದೇ ತರ ಯೂನಿವರ್ಸಿಟಿಗಳು. ಅಲ್ಲಿ ರಾಹುಲ್ ಗಾಂಧಿ ಅವರು ಓದಂಥದ್ದು ಎಲ್ಲ, ಎಸ್.ಎಂ. ಕೃಷ್ಣ ಅವರು ಓದಂಥದ್ದು ಇದು ಅವ್ರು ಲಂಡನ್ ಅಲ್ಲಿ, ಎಸ್.ಎಂ. ಕೃಷ್ಣ ಅವರು ಓದಿದ್ದು ಲಂಡನ್ ಅಲ್ಲಿ. ಇಲ್ಲಿ ಸ್ಯಾನ್ ಫ್ರಾನ್ಸಿಸ್ಕೋದಲ್ಲಿ ಇವರು ಯಾರು, ರಾಹುಲ್ ಗಾಂಧಿ ಅವರು ಅಮೆರಿಕಾದಲ್ಲಿ, ಟೆಕ್ಸಸ್ ಅಲ್ಲಿ, ಎಸ್, ಟೆಕ್ಸಸ್ ಅಲ್ಲಿ ಅವರು ಹೋದ್ರು. ಈ ತರ ಅಲ್ಲಿ ಉತ್ತಮ ಒಂದು ಶಿಕ್ಷಣಕ್ಕೆ ಹೆಚ್ಚಿನ ಒತ್ತು ಕೊಡ್ತಾರೆ. ಅಲ್ಲಿ ಯಾವ ತರ ಮಾಡಿದ್ದಾರೆ ಅಂದ್ರೆ ಸರ್, ಫಸ್ಟ್ ಹುಟ್ಟಿದಾಗ ಮಗುವಿಂದ ಹಿಡಿದು PUC ವರೆಗೂ, 12th class ವರೆಗೂ ಫ್ರೀಯಾಗಿ ಗೌರ್ಮೆಂಟೇ ಕೂಡ ಓದಿಸ್ತದೆ. ಯಾವ 5 ಪೈಸಾ ಪೇರೆಂಟ್ಸ್ ಯಾರು ಕೂಡ ಹಾಕಲ್ಲ. ಇದೆಲ್ಲದನ್ನು ಕೂಡ ನಾವೆಲ್ಲ ಒಂದು ಅಧ್ಯಯನನು ಕೂಡ ಮಾಡ್ಕೊಂಡ್ ಬಂದ್ವಿ. ನಾವೆಲ್ಲ ಯೂನಿವರ್ಸಿಟಿಗಳು, ಸಾಕಷ್ಟು ಯೂನಿವರ್ಸಿಟಿಗಳಿಗೆ ಎರಡೂ ಸದನಗಳ ಸ್ಪೀಕರ್ಸ್ ಎಲ್ಲರೂ ಕೂಡ, ಮೊರಟ್ಟಿಯವರು ಮತ್ತೆ ನಮ್ಮ ಖಾದರ್ ಸಾಹೇಬ್ರು, ನಾವೆಲ್ಲ ಅವರ ಒಂದು ಮುಖಂಡತ್ವದಲ್ಲಿ ಹೋದಾಗ ಖಂಡಿತ ಎಲ್ಲದನ್ನು ಕೂಡ ನೋಡ್ಕೊಂಡ್ ಬಂದ್ವಿ. ಖಂಡಿತ ಅಷ್ಟು ವಿಶಾಲವಾಗಿ ನಮ್ಮ ರಾಜ್ಯದ ಮಕ್ಕಳು ಕೂಡ ಹಲವಾರು ಜನ ಅಲ್ಲಿ ಸಿಕ್ಕದಂಥದ್ದು, ಅವರೆಲ್ಲರೂ ಕೂಡ ಒಳ್ಳೆ ಅಧ್ಯಯನಗಳು ಮಾಡ್ತಾ ಇರ್ತಕ್ಕಂಥದ್ದು, ಇದೆಲ್ಲ ನೋಡಿದಾಗ ಖಂಡಿತ ಇವತ್ತು ವಿಶಾಲ ಮನಸ್ಸಿನಲ್ಲಿ ನಾವು ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ಕೊಡಬೇಕು. ಇದು ಶಿಕ್ಷಣ ವೃತ್ತಿ ಏನಿದೆ, ಇದಾದ್ರೂ ಕೂಡ ಗೌರವ ಇರ್ತಕ್ಕಂಥ ವೃತ್ತಿ. ಕೊನೆಯವರೆಗೂ ಕೂಡ ಯಾರು ಕೂಡ ನೆನ್ಸ್ಕೊಂಡಿರ್ತಕ್ಕಂಥ ವೃತ್ತಿ ಅಂದ್ರೆ ಅದು ಶಿಕ್ಷಕರನ್ನ ಮಾತ್ರ. ಗೌಡ್ರು ಹೇಳಿದ ರೀತಿನಲ್ಲಿ ಪ್ರೈಮರಿ ಶಿಕ್ಷಕರನ್ನ 1ನೇ ಕ್ಲಾಸ್ ಮೇಷ್ಟ್ರು ಯಾರು ಅಂದ್ರೆ ಯಾರು ಬೇಕಾದ್ರೂ ಹೇಳ್ತೀವಿ. ಆ ತರ ನಾವು ಮನ್ಸಲ್ಲಿ ಇಟ್ಕೊಳ್ಳೋ ಹೆಸರು ಯಾವ್ದು ಅಂದ್ರೆ ಅದೊಂದೇ. ಆದ್ರಿಂದ ತಾವೆಲ್ಲ ಆ ವೃತ್ತಿಗೆ ಧಕ್ಕೆ ಬರದ ರೀತಿಯಲ್ಲಿ ನಾವೆಲ್ಲ ಕೂಡ ನಡ್ಕೊಳ್ಳೋಣ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಕಾರ್ಯಾಗಾರದ ಮುಖಾಂತರ ಹಲವಾರು ವಿಚಾರಗಳು ನಾವೆಲ್ಲ ಕೂಡ ತಿಳ್ಕೊಳ್ಳುವಂಥದ್ದು ಆಗಿದೆ. ಮತ್ತೆ ಅದ್ರ ಮುಖಾಂತರ ಅದನ್ನ ಹೇಳೋ ರೀತಿ ವಿಧಾನ ಇದೆಯಲ್ಲ, ನಾವು ಯಾರನ್ನ ಬೈಯೋದಾದ್ರೂ ಕೂಡ ಅದು ಅವನಿಗೆ ಬೈದಂಗ ಆಗ್ಬಾರ್ದು, ಅವನ ಎಚ್ಚರಿಕೆ ಆಗ್ಬೇಕು. ಆ ರೀತಿನಲ್ಲಿ ಹೇಳುವಂತ ವಿಧಾನಗಳನ್ನ ಎಲ್ಲದನ್ನು ಕೂಡ ಇವತ್ತು ನಮ್ಗೆ ಹೇಳ್ಕೊಟ್ಟಿದ್ದಾರೆ. ಖಂಡಿತ ಆ ತರ ಮನಸ್ಥಿತಿನ ನಾವು ಬೆಳೆಸ್ಕೊಂಡಾಗ ಇವತ್ತು ಸಮಾಜನ ತಿದ್ಲಿಕ್ಕೆ ಸಾಧ್ಯ ಆಗ್ತದೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಖಂಡಿತ ನಾವೆಲ್ಲ ಒಂದು ಶೈಕ್ಷಣಿಕವಾಗಿ ಉತ್ತಮ ರೀತಿಯಲ್ಲಿ ಇನ್ನ ಏನೇ ಕೊಟ್ಟರು ಕೂಡ ನಾವು ನೆನೆಸ್ಕೊಳ್ಳೋಂಥ ಕೆಲಸ ಆಗಲ್ಲ. ನಾವು ಯಾವುದೇ ಒಂದು ವೈಯಕ್ತಿಕ ಸಹಾಯ ಮಾಡಿದ್ರು ಕೂಡ ಅದು ಕ್ಷಣಿಕ. ಆದ್ರೆ ಈ ಶಿಕ್ಷಣ ಇದೆಯಲ್ಲ, ಶಿಕ್ಷಣ ಈ ಪ್ರೌಢ ಹಂತದಲ್ಲಿ ನಾವು ಯಾವ ರೀತಿ ಅವ್ರನ್ನ ತಯಾರು ಮಾಡ್ತೀವಿ, ಅದು ಮುಂದೆ ಅವ್ರ ಭವಿಷ್ಯಕ್ಕೆ ಅನುಕೂಲ ಆಗ್ತಕ್ಕಂಥದ್ದಾಗ್ತದೆ. ಆ ನಿಟ್ಟಿನಲ್ಲಿ ನೀವೆಲ್ಲರೂ ಕೂಡ ಚಾಚು ತಪ್ಪದೆ ತಮ್ಮ ವೃತ್ತಿಗೆ ಧಕ್ಕೆ ಬರದ ರೀತಿಯಲ್ಲಿ ನಾವೆಲ್ಲ ಇವತ್ತು ಈ ಮಕ್ಕಳನ್ನ ಒಂದು ಉತ್ತಮ ರೀತಿಯಲ್ಲಿ ಶೈಕ್ಷಣಿಕವಾಗಿ ಕಲಿಕೆಗೆ ನಾವು ಒತ್ತನ್ನು ಕೊಡೋಣ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇಲ್ಲಿ ಕೃಷ್ಣೇಗೌಡರು ಬಂದಿರತಕ್ಕಂಥದ್ದು ಅವ್ರ ಬಗ್ಗೆ ಅಪಾರವಾಗಿ ಕೇಳಿದ್ದೇವೆ. ಅವರ ಎಲ್ಲಾ ಮಾತನ್ನು ಹರಟೆಯಲ್ಲಿ ಇರ್ಬೋದು, ಅವರ ಏನು ಸುಲಲಿತವಾಗಿ ಮಾತಾಡುವಂಥದ್ದು, ಅದೆಲ್ಲ ಸ್ಪಾಂಟೇನಿಯಸ್ ಆಗಿ ಮಾತಾಡೋದು ಎಲ್ರಿಗೂ ಕೂಡ ಬರಲ್ಲ, ಅದು ಒಂದು ಕಲೆ. ಆದ್ರಿಂದ ಆ ವಿಷಯಗಳನ್ನ ಗ್ರಹಿಸ್ತಕ್ಕಂಥದ್ದಾಗಬೇಕು. ನಾವು ವಿಶಾಲವಾಗಿ ದೇಶ ಸುತ್ತಬೇಕು, ಕೋಶ ಓದ್ಬೇಕು ಅಂತ ಯಾಕೆ ಅಷ್ಟಿಲ್ದಲೇ ಹಿರಿಯರು ಹೇಳಿಲ್ಲ. ಆದ್ರಿಂದ ಅದೆಲ್ಲದನ್ನು ಕೂಡ ನೋಡಿದ್ರೆ ಹಲವಾರು ವಿಷಯಗಳನ್ನ ತಿಳ್ಕೊಬೇಕಾಗ್ತದೆ. ತಿಳ್ಕೊಂಡು ನಾವೆಲ್ಲ ಇವತ್ತು ವಿಶಾಲವಾಗಿ ನಮ್ಮ ಮನಸ್ಸು ಕೂಡ ವಿಶಾಲವಾಗಿರ್ಬೇಕಾಗ್ತದೆ, ಸಮಾಜನ ಕೂಡ ವಿಶಾಲವಾಗಿ ಬೆಳೆಸುವಂಥದ್ದು ಆಗ್ಲಿ ಅಂತಕ್ಕಂಥದ್ದು. ಒಂದ್ ನಿಮಿಷದ ಕೋಪ 10 ನಿಮಿಷದ ಆಯಸ್ಸನ್ನ ಕಡಿಮೆ ಮಾಡ್ತದೆ. ಆದ್ರಿಂದ ಯಾರು ಕೋಪ ಮಾಡ್ಕೊಳ್ಳೋದು ಒಳ್ಳೇದಲ್ಲ. ಬೇರೆಯವ್ರ ಬಗ್ಗೆ ಬೈದಿದ್ದೀನಿ ಅಂತ ನೀನೇನಾರು ಹೆಮ್ಮೆ ಪಟ್ರೆ ನೀನ್ ಒಳಗೆ ನಿನ್ ಕಿಚ್ಚು ನಿನ್ನನ್ನೇ ಸುಡ್ತಾ ಇರುತ್ತೆ. ಈ ರೀತಿ ಎಲ್ಲರೂ ಕೂಡ ನಾವು ನಮ್ಮ ಆರೋಗ್ಯನೂ ಕೂಡ ಮುಖ್ಯ. ಶಿಕ್ಷಕರಾದ್ರೆ ಶಿಸ್ತಿನಿಂದ ಇರ್ತಾರೆ, ರಿಟೈರ್ಡ್ ಆದ್ರೂ ಕೂಡ ಇನ್ನೂ ಅವರು ಒಳ್ಳೆ ಆರೋಗ್ಯವಂತರಾಗಿರ್ತಾರೆ ಅಂತ ನಾವು ಅನ್ಕೊಂಡಿದ್ದೇವೆ. ಖಂಡಿತ ಆ ನಿಟ್ಟಿನಲ್ಲಿ ನಿಮ್ಮ ಆರೋಗ್ಯನೂ ಕೂಡ ಕಾಪಾಡಿಕೊಂಡು ನೀವು ಕೂಡ ನಿಮ್ಮ ಒಂದು ಶಿಸ್ತನ್ನ ರೂಢಿಸ್ಕೊಂಡು ಮಕ್ಕಳನ್ನು ಕೂಡ ಒಳ್ಳೆ ಶಿಸ್ತಿನಿಂದ ಬೆಳೆಸಲಿಕ್ಕೆ ಪ್ರಯತ್ನ ಮಾಡೋಣ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇಲ್ಲಿ ತಮ್ಮ ಜೊತೆ ಕೆಲವು ಮಾತನ್ನ ಹಂಚ್ಕೊಳ್ಳಿಕ್ಕೆ ಈ ಸಮಾರಂಭದಲ್ಲಿ ಕೃಷ್ಣೇಗೌಡರು ನಮ್ಮ ತಾಲೂಕಿಗೆ ಬಂದಿರತಕ್ಕಂಥದ್ದು ನಮಗೆ ಒಂದು ಖುಷಿ ತರ್ತಕ್ಕಂಥದ್ದು, ಹೆಮ್ಮೆ ವಿಚಾರ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಅವ್ರ ಜೊತೆ ಇನ್ನೂ ಹಲವಾರು ಶೈಕ್ಷಣಿಕವಾಗಿ ಕೆಲವು ಅವ್ರಿಗಿರ್ತಕ್ಕಂಥ ದೂರದೃಷ್ಟಿಗಳನ್ನ ಎಲ್ಲದನ್ನು ಕೂಡ ನಾವು BEO ಅವರೆಲ್ಲ ಕೂತ್ಕೊಂಡು ಅವ್ರ ಜೊತೆ ಸಮಾಗಮ ಮಾಡಿ ಇನ್ನೂ ಏನ್ ಬದಲಾವಣೆ ತರ್ಲಿಕ್ಕೆ ಸಾಧ್ಯ, ಬದಲಾವಣೆ ಅಂದ್ರೆ ಇನ್ನು ಮುಂದೆ ಮಕ್ಕಳಿಗೆ ಒಳ್ಳೆಯ ಭವಿಷ್ಯವನ್ನು ರೂಪಿಸ್ಲಿಕ್ಕೆ ಏನೇನ್ ಬದಲಾವಣೆ ತರ್ಲಿಕ್ಕೆ ಸಾಧ್ಯ, ಇದೆಲ್ಲದರ ಬಗ್ಗೆನೂ ಕೂಡ ನಾವು ಬೆಳಕು ಚೆಲ್ಲುವಂತ ಕೆಲಸ ಮಾಡ್ತೇವೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ತಾವೆಲ್ಲ ಒಂದು ನಮ್ಗೆ ಗೌರವ ಇದೆ, ಶಿಕ್ಷಕರ ಪೂಜ್ಯ ಭಾವನೆಯಲ್ಲಿ ನಿಮ್ಮನ್ನೆಲ್ಲರನ್ನೂ ಕೂಡ ನೋಡ್ತೇವೆ. ಖಂಡಿತ ಇವತ್ತು ನಮ್ಮಲ್ಲಿ ಯಾವತ್ತೂ ಕೂಡ ಭೇದ ಭಾವ, ಇಲ್ಲಿ ರಾಜಕೀಯವಾಗೇ ಭೇದ ಭಾವ ಮಾಡಕ್ ಹೋಗಿಲ್ಲ ನಾನು. ಈ ಸಲ ಗೆದ್ಮೇಲೆ ಎಲ್ಲರೂ ಒಂದೇ, ನಮ್ ಕ್ಷೇತ್ರ ಅಷ್ಟೇ ಮನಸ್ಸಲ್ಲಿ ಇಟ್ಕೊಂಡು ಇಲ್ಲಿ ಇದೇ ವೇದಿಕೆಯಲ್ಲಿ 71 ವಾರದಿಂದ ಜನಸ್ಪಂದನ ಮಾಡ್ತಿದ್ವಿ. ಈ ಸತಿ ಗೆದ್ಮೇಲೆ ಪ್ರತಿ ಸೋಮವಾರ ಸರ್ ಇಲ್ಲಿ ಯಾರೇ ಬರ್ಲಿ ಅರ್ಜಿಗಷ್ಟೇ ಮಾನ್ಯತೆ, ಪಕ್ಷ ಇಲ್ಲ ಜಾತಿ ಇಲ್ಲ, ಆ ತರ ಮಾಡ್ಕೊಂಡು ಹೋಗ್ತಾ ಇರೋ ಉದ್ದೇಶ ಏನಂದ್ರೆ ಯಾರಲ್ಲೂ ಭೇದ ಭಾವ ಬರಬಾರ್ದು ಅಂತಕ್ಕಂಥದ್ದು. ಇಲ್ಲಿ ರಾಜಕೀಯ ಅಡಗಿಲ್ಲ, ನಮ್ಮ ಇರ್ತಕ್ಕಂಥ ಸಮಸ್ಯೆಗಳನ್ನ ಬಗೆಹರಿಸಬೇಕು, ಆ ನಿಟ್ಟಿನಲ್ಲಿ ನಮ್ಮ ಮನಸ್ಥಿತಿಗಳನ್ನ ಬೆಳೆಸ್ಕೋಬೇಕು ಅಂತಕ್ಕಂಥದ್ದು ಎಲ್ಲೋ ಒಂದು ಆಲೋಚನೆ ಬಂದಾಗ ಖಂಡಿತ ಅದನ್ನ ಎಲ್ಲ ಅಧಿಕಾರಿಗಳು ಇವತ್ತು ಸಹಕಾರದಿಂದ ನಾವು ಒಳ್ಳೆ ರೀತಿಯಲ್ಲಿ ಜನಗಳಿಗೆ ಸ್ಪಂದಿಸಿ ಕೆಲಸ ಮಾಡುವಂಥದ್ದನ್ನ ಮಾಡ್ತಾ ಇದ್ದೇವೆ. ಅದು ಇನ್ನೂ ಮುಂದುವರಿಸುವಂತ ಕೆಲಸ ಖಂಡಿತ ಮಾಡ್ತೇವೆ. ಈ ನಿಟ್ಟಿನಲ್ಲಿ ನಿಮ್ದು ಏನೇ ಸಮಸ್ಯೆ ಇರಲಿ, ಎಲ್ಲಾ ಶಾಲೆಗಳು ಕೂಡ ನಾವು ಅದಕ್ಕೆ ಆದ್ಯತೆ ಕೊಡ್ತಕ್ಕಂಥದ್ದು. ಈಗ ಕಳೆದ 2 ವರ್ಷದಿಂದ ನೀವು ನೋಡ್ತಾ ಇದ್ದೀರಿ, ನಿಮ್ಗೆ ಬರ್ತಕ್ಕಂಥ ಎಲ್ಲ ಅನುದಾನನೂ ಕೂಡ ನಾವು ಫಸ್ಟ್ ನಿಮ್ಗೆ ಮತ್ತೆ ಹಾಸ್ಪಿಟ್ಲು, ಅಂಗನವಾಡಿ ಇದಕ್ಕೆ ಕೊಡ್ತಾ ಇದೀವಿ. ಜೊತೆಗೆ 53 ಕೋಟಿನೂ ಕೂಡ ಸ್ಯಾಂಕ್ಷನ್ ಆಗಿದೆ. ಫಸ್ಟ್ ನಾನು ಈ ಸತಿ ಗೆದ್ದ ಮೇಲೆ ಸರ್, ಇಲ್ಲೇ ವೇದಿಕೆಯಲ್ಲಿ ಕರೆದ್ಬಿಟ್ಟು ಇವ್ರನ್ನೆಲ್ಲರನ್ನು ಕರೆದು ನಿಮ್ ನಿಮ್ ಶಾಲೆಯ ಪರಿಸ್ಥಿತಿಗಳನ್ನ ಇಲ್ಲಿ ಇಸ್ಕೊಂಡ್ವಿ. ಇಸ್ಕೊಂಡು ಎಲ್ಲ ಪಟ್ಟಿ ಮಾಡಿಕೊಟ್ಟಾಗ 53 ಕೋಟಿ ಸ್ಯಾಂಕ್ಷನ್ ಆಗಿದೆ. ಅದು ಪತ್ರನೂ ಕೂಡ ನಿಮ್ಮ ಹತ್ರ ಎಲ್ಲ ಇದೆ. ಈಗಾಗಲೇ ಟೆಂಡರ್ ಪ್ರೋಸೆಸ್ ಇದೆ. ಅದನ್ನ ಶೀಘ್ರದಲ್ಲಿ ಎಲ್ಲ ಬಿಲ್ಡಿಂಗ್ಸ್ ಕೂಡ ಪ್ರಾರಂಭ ಮಾಡ್ತಾರೆ. ನೀವು ಎಲ್ಲೆಲ್ಲಿ ಶೌಚಾಲಯ ಬೇಕು, ಎಲ್ಲೆಲ್ಲಿ ಅಡಿಗೆ ಕೋಣೆ ಬೇಕು, ಕ್ಲಾಸ್ ರೂಮ್ಸ್ ಎಲ್ಲದನ್ನು ಕೂಡ ಕೊಟ್ಟಿದ್ದೇವೆ. ಕಾಂಪೌಂಡ್ ಇರ್ಲಿಲ್ಲ ಯಾವ ಸ್ಕೂಲಲ್ಲಿ. ನಿಮ್ಮ BRC ಇವ್ರ ಕಡೆಯಿಂದನೇ ಎಲ್ಲ ಇಲ್ಲೇ ನೀವೇ ಬರೆದು ಕೊಟ್ಟು ಹೋಗಿದ್ದೀರಾ. ಅದನ್ನೆಲ್ಲ ಕೂಡ ಅನುಷ್ಠಾನಕ್ಕೆ ಇನ್ನು ಕೆಲವೇ ತಿಂಗಳುಗಳಲ್ಲಿ ಅದನ್ನ ತರೋಂಥ ಕೆಲಸ ಮಾಡ್ತೇವೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇಲ್ಲಿ ತಮ್ಮ ಜೊತೆ ಇಷ್ಟು ಮಾತನ್ನ ಹಂಚ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲ ಶಿಕ್ಷಣ ಇಲಾಖೆಗೆ ಮತ್ತೆ ತಮ್ಮೆಲ್ಲರಿಗೂ ಕೂಡ ವಂದಿಸಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.